ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಹೆಣ್ಣು ಮಕ್ಕಳಲ್ಲಿ ಅತಿಯಾಗಿ ಕಾಣಿಸ್ಕೊಳ್ತಕ್ಕಂಥ ಬಿಳಿ ಮುಟ್ಟು, ಬಿಳಿ ಬಟ್ಟೆಯ ಒಂದು ಸಮಸ್ಯೆಗೆ ಒಂದು ಸರಳವಾದ ಮನೆಮದ್ದನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಯಾರ್ಯಾರಿಗೆ ಈ ಬಿಳಿ ಮುಟ್ಟು, ಬಿಳಿ ಬಟ್ಟೆ ಆಗ್ತದೆ ಸ್ನೇಹಿತರೆ, ಇದಕ್ಕೆ ಹಲವಾರು ಕಾರಣಗಳು. ಹಲವಾರು ಕಾರಣಗಳಂತಂದರೆ ಜೀವನ ಶೈಲಿಯೇ ತುಂಬ ದೊಡ್ಡದಾದ ಸಮಸ್ಯೆ ಸ್ನೇಹಿತರೆ. ಸರಿಯಾದ ಜೀವನ ಶೈಲಿ ಇಲ್ಲದೇ ಇರತಕ್ಕಂಥದ್ದೇ ಈ ಬಿಳಿ ಮುಟ್ಟಿಗೆ ಕಾರಣ ಸ್ನೇಹಿತರೆ. ಸರಿಯಾದ ಆಹಾರ ಪದ್ಧತಿ, ಸರಿಯಾದ ನಿದ್ರೆ ಮತ್ತು ಹಾರ್ಮೋನ್ನಲ್ಲಿ ಆಗ್ತಕ್ಕಂಥ ಇಂಬ್ಯಾಲೆನ್ಸಿಂಗ್, ಇದು ಬಂದು ಇದು ಕೂಡ ಒಂದು ದೊಡ್ಡ ಪರಿಣಾಮವನ್ನು ಬೀರತಕ್ಕಂಥ ಒಂದು ಸಮಸ್ಯೆ ಸ್ನೇಹಿತರೆ. ಈ ಸಮಸ್ಯೆ ಇರ್ತಕ್ಕಂಥವ್ರು ಏನು ಮಾಡಬೇಕಂತಂದರೆ ಬಿಳಿ ದಾಸವಾಳದ ಎರಡು ಹೂಗಳನ್ನು ತೆಗೆದುಕೋಬೇಕು ಪ್ರತಿನಿತ್ಯ ಸ್ನೇಹಿತರೆ. ಬಿಳಿ ದಾಸವಾಳದ ಎರಡು ಹೂಗಳನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆದು ಖಾಲಿ ಹೊಟ್ಟೆನಲ್ಲಿ ಬೆಳಿಗ್ಗೆ ಅದನ್ನು ಪೇಸ್ಟ್ ಮಾಡಿ ಇಲ್ಲ ಜ್ಯೂಸ್ ಮಾಡಿಕೊಂಡು ಪ್ರತಿನಿತ್ಯ ಸೇವಿಸಬೇಕು ಸ್ನೇಹಿತರೆ. ಇದನ್ನು ಸೇವಿಸ್ತಾ ಬಂದರೆ ಯಾರ್ಯಾರಿಗೆ ಈ ಬಿಳಿ ಬಟ್ಟೆಯ ಸಮಸ್ಯೆ ಇದೆ, ಸಂಪೂರ್ಣವಾಗಿ ಯಾವುದೇ ಸಂದೇಹವಿಲ್ಲದೆ ಹದಿನೈದರಿಂದ ಒಂದು ತಿಂಗಳೊಳಗಡೆ ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ತುಂಬ ಹೆಣ್ಮಕ್ಳು ಈ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ. ಈ ಒಂದು ವಿಧಾನವನ್ನು ನೀವು ಬಳಸಿ ನೂರಕ್ಕೆ ನೂರು ಪರ್ಸೆಂಟು ನಿಮ್ಮ ಸಮಸ್ಯೆ ಈ ಒಂದು ವಿಧಾನದಿಂದ ಪರಿಹಾರ ಸಿಗುತ್ತೆ. ಮತ್ತು ಶ್ರೀ ಶಿವಾನಂದಾಶ್ರಮ ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಾಯಿದ್ದೀವಿ, ಗಿಡಮೂಲಿಕೆ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತಾಯಿದ್ದೀವಿ. ಮತ್ತು ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ ಅವರಿಗೆ ಔಷಧಿಯನ್ನು ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಯಾರಿಗೆ ಸಮಸ್ಯೆ ಇದೆ ನೀವು ಇಲ್ಲಿ ಸಂಪರ್ಕಿಸಬಹುದು. ಮತ್ತು ನಾವು ತಿಳಿಸಿರ್ತಕ್ಕಂಥ ಕೆಲವು ಔಷಧಿಗಳು ನಿಮಗೆ ಸಿಗದೇ ತಕ್ಕಂಥ ಪಕ್ಷದಲ್ಲಿ ದೇಶದ ಎಲ್ಲ ರಾಜ್ಯಗಳಿಗೂ ಕೊರಿಯರ್ ಮೂಲಕ ಇದನ್ನು ತಲುಪಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಸಮಸ್ಯೆ ಇರ್ತಕ್ಕಂಥವ್ರು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಔಷಧಿಯನ್ನು ಪಡಿಬಹುದು. ಮತ್ತು ಇನ್ನು ಮುಂದೆ ಇನ್ನು ಸಾವಿರಾರು ಗಿಡಮೂಲಿಕೆ ಮತ್ತು ಸಾವಿರಾರು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾರೆ ಈ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ನಮಸ್ಕಾರ ಸ್ನೇಹಿತರೆ.